ನಿಜ ಸರ್, ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ ನಿಮ್ಮ ಹತ್ರ ಮತ್ತೆ ಮತ್ತೆ ಬರ್ತೀನಿ ಸರ್.
ಅವ್ರಿಗೆ ಗೊತ್ತಿಲ್ಲ ಯಾವ ಟೈಗರ್ ಹೊಡಿತೀವಿ ಅಂತ ಹೇಳ್ಬಿಟ್ಟು.
ನಟರಾಜ್ ಗೌಡ್ರೆ, ಈಗ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದ್ರು ಅನ್ನುವಂಥ ಒಂದು ನಿರ್ಧಾರ ತೆಗೆದುಕೊಂಡಂಗಿದೆ ಸರ್ಕಾರ, ಅರಣ್ಯ ನಿಮ್ಮ ಸಚಿವರುಗಳು. ಅಲ್ಲ, ಯಾವ ಅಭಿಪ್ರಾಯಗಳನ್ನ ಕಲೆ ಹಾಕಿದ್ರ ವೈಜ್ಞಾನಿಕವಾಗಿ ಅದು ಸಾಧಕ ಬಾಧಕ ಅಥವಾ ತಜ್ಞರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಸಲಹೆ ಪಡೆದುಕೊಂಡ್ರ, ಯಾ ಯಾವ ರೀತಿ ನಿರ್ಧಾರ ಇದು, ಹೇಗೆ ಸಫಾರಿ ಕಾರಣ ಆಗುತ್ತೆ ಅಂತ ಹೇಳಂದ್ರೆ ಉತ್ತರ ಇಲ್ಲ.
ಇಲ್ಲ, ಈಗ ನೋಡಿ, ಒಂದು ಹುಲಿಗಳು ಆಚೆಗಡೆ ಕಾಣಿಸ್ಕೊತಾ ಇದ್ದಾವೆ, ಮನುಷ್ಯರ ಮೇಲೆ ದಾಳಿ ಮಾಡ್ತಾ ಇದ್ದಾವೆ, ಅವನ್ನ ಹಿಡಿಬೇಕಾಗಿದೆ, ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ.
ಹ್ಞೂ
ಅಂಥ ಸಮಯದಲ್ಲಿ ಜಾಸ್ತಿ ಜನಗಳ ಓಡಾಟ ಇದೆಯಲ್ಲ, ಅಂದರೆ ಕೆಲಸಕ್ಕಾಗಿ ಅಲ್ಲೇ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಜನಗಳು ಬೇರೆ, ಅವರು ಉದ್ಯೋಗ, ಅವ್ರ ಕೆಲಸ, ಅವರು ತೋಟಗಾರಿಕೆಯಲ್ಲಿ ಹೊಲಗಳಲ್ಲಿ ಕೆಲಸ ಮಾಡೋದು ಬೇರೆ.
ಹ್ಞೂ
ಪ್ರವಾಸಕ್ಕಂತ ಹೋಗೋದಿದೆಯಲ್ಲ, ಅದನ್ನು ತಾತ್ಕಾಲಿಕವಾಗಿ, ಯಾಕಂದರೆ ಇದೆಲ್ಲ ಹುಲಿಗಳನ್ನ ಹಿಡಿದು ಸಂರಕ್ಷಿತ ಜಾಗಗಳಿಗೆ ಕಳಿಸಿ ಎಲ್ಲ ತಿಳಿ ಆದಮೇಲೆ ಮತ್ತೆ ಬಿಡ್ತಾರೆ, ಅದೇನು ಪರ್ಮನೆಂಟ್ ಏನಲ್ಲ.
ಓಕೆ.
ಆದರೂ ಜನಗಳು ಇವ ಈ ಸಮಯದಲ್ಲಿ ಅಲ್ಲಿ ಹೋಗೋದು ಅಷ್ಟು ಸಮಂಜಸ ಅಲ್ಲ. ಯಾಕಂದರೆ ಅಂಥ ಈಗ ಅಲ್ಲಿ ಅಪಾಯ ಇದೆ, ಹುಲಿಗಳು ಅಟ್ಯಾಕ್ ಮಾಡೋ ಚಾನ್ಸಸ್ ಇದೆ ಅಂತಂದಾಗ ನಾವು ಆ ಕಾರ್ಯಾಚರಣೆ ಮಾಡ್ತಾ ಇರಬೇಕಾದ್ರೆ ಯಾರು ಅಡಚಣೆನೂ ಆಗಬಾರ್ದು, ಯಾರು ತೊಂದರೆನೂ ಆಗಬಾರ್ದು. ಆ ಕಾರಣಕ್ಕಾಗಿ ತಾತ್ಕಾಲಿಕವಾಗಿ ಅದು ತಡೆದಿದ್ದಾರೆ. ಅದು ಸಮಂಜಸವಾಗಿದೆ. ಹಿರಿಯ ಅಧಿಕಾರಿಗಳು, ಅನುಭವಸ್ಥ ಅಧಿಕಾರಿಗಳು ಅವರೆಲ್ಲ ಮಾರ್ಗದರ್ಶನ ತೆಗೆದುಕೊಂಡು ಚರ್ಚೆ ಮಾಡಿನೇ ಆ ಥರ ತೀರ್ಮಾನಕ್ಕೆ ತಗೊಂಡಿದ್ದಾರೆ. ಅದು ಒಳ್ಳೆಯ ಅಭಿಪ್ರಾಯ.
ಹ್ಞೂ
ಈಗ ಈಗ ಸಾಹೇಬರು ಹೇಳ್ತಿದ್ದಂಗೆ, ಜೋಸೆಫ್ ಅವರು ಹೇಳ್ತಿದ್ದಂಗೆ ಅದು ತಾತ್ಕಾಲಿಕವಾಗಿ ಆ ಥರದ್ದು ಮಾಡಿದ್ದಾರೆ, ಅದು ಒಳ್ಳೆಯದೇ, ಅದ್ರೊಳಗೇನು ತಪ್ಪಿಲ್ಲ.
ಹ್ಞೂ
ಆಮೇಲೆ ಈಗ ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ, ಹುಲಿಗಳು ಹೆಚ್ಚಿಗೆ ಆಗಿರ್ಬೋದು ಖಂಡಿತ, ಕಾರ್ಯಾಚರಣೆ ಮಾಡ್ತಾಯಿದ್ದಾರೆ. ಅದಕ್ಕೇನಂದರೆ ಈಗ ರೇಡಿಯೋ ಕಾಲರ್ನ ಅದನ್ನು ತಂತ್ರಜ್ಞಾನ ಉಪಯೋಗಿಸ್ಕೊಂಡು ಮತ್ತು ಡ್ರೋನ್ ಕ್ಯಾಮ್ರಾಗಳನ್ನ ಉಪಯೋಗಿಸ್ಕೊಂಡು ಈಗ ಆಲ್ರೆಡಿ ಆಲ್ಮೋಸ್ಟ್ ಟ್ರ್ಯಾಕ್ ಮಾಡಿದ್ದಾರೆ, ಕ್ಯಾಮ್ರಾಗಳಲ್ಲಿ ಟ್ರ್ಯಾಕ್ ಮಾಡಿದ್ದಾರೆ, ಯಾವುದು ಅಟ್ಯಾಕ್ ಮಾಡ್ತಾಯಿತ್ತು ಪರ್ಟಿಕ್ಯುಲರ್ ಆಗಿ ಆ ಥರ ಹುಲ್ಲಿನ ಟ್ರ್ಯಾಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ನಾಳೆ ಅದನ್ನು ಸೆರೆ ಹಿಡಿಯೋಕ್ಕೆ ಸಂಪೂರ್ಣ ಚಾನ್ಸಸ್ ಇದೆ. ಸಿ, ಇದು ಕೇವಲ ಹುಲಿಗಳದೊಂದು ಭಾಗ ಇದ್ದರೆ ಮೈಸೂರು, ಚಾಮರಾಜನಗರ ಜಿಲ್ಲೆಗಳಲ್ಲಿ ಆನೆಗಳದ್ದು ಕೂಡ ಸೇಮ್ ಅದೇ, ಮೈಸೂರು, ಚಾಮರಾಜನಗರ, ಕೊಡಗು, ಹಾಸನ, ಬೆಂಗಳೂರು ಗ್ರಾಮಾಂತರ ಈ ಕಡೆ ಎಲ್ಲ, ರಾಮನಗರ ಈ ಕಡೆ ಎಲ್ಲ ಬಂದ್ಬಿಟ್ಟು ಆನೆಗಳದ್ದು ಕೂಡ ಈಗ ಹೆಚ್ಚಿಗೆ ಈಚೆಗೆ ಬರ್ತಾ ಇದೆ, ದಾಳಿಗಳು ಆಗ್ತಾ ಇದೆ.
ಹ್ಞೂ
ಸೊ ಅದಕ್ಕಾಗಿ ಕೂಡ ಸರ್ಕಾರ ಭಾಳ ಅಲ್ಲೇ ಬಂದ ಎರಡು ವರ್ಷಗಳಿಂದನೂ ಸುಮಾರು ನಾನ್ನೂರೈವತ್ತು ಕಿಲೋಮೀಟ್ರ್ಗಟ್ಟಲೆ ಏನು ಈ ರೈಲ್ವೆ ಬ್ಯಾರಿಕೇಡ್ ಅಂತ ಹಳೆ ರೈಲ್ವೆ ಹಳಿಗಳನ್ನು ತೆಗೆದುಕೊಂಡು ಬ್ಯಾರಿಕೇಡ್ಗಳನ್ನು ನಿರ್ಮಾಣ ಮಾಡಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. ವಿದ್ಯುತ್ ಫೆನ್ಸಿಂಗು, ಕಂದಕ ಅವೆಲ್ಲ ಮಾಡ್ತಾ ಇದ್ದಾರೆ. ಆದಾಗಲೂ ಕೂಡ ಜಾಸ್ತಿ ಆನೆಗಳು ಬರ್ತಾ ಇರೋದನ್ನು ತಡೀಲಿಕ್ಕೆ ಒಂದು ಒಂದು ಏನು ತಜ್ಞರ ತಂಡ ಇದೆ, ಈ I A S C ಜೊತೆಗೆ ಸೇರಿಸ್ಕೊಂಡು I A S C ಅವರ ವಿಜ್ಞಾನಿಗಳ ಜೊತೆ ಚರ್ಚೆ ಮಾಡಿ ಯಾವ ರೀತಿ ಯಾವ ಕಾರಣಕ್ಕಾಗಿ ಹುಲಿಗಳು ಮತ್ತು ಆನೆಗಳು ಆಚೆಗೆ ಬರ್ತಾ ಇದ್ದಾವೆ, ಯಾಕಂದರೆ ಸಂರಕ್ಷಿತ ಸ್ಥಳಗಳಲ್ಲಿ ಅವು ಇರಬೇಕಾದ ಜಾಗದಲ್ಲಿ ಆಚೆಗೆ ಯಾಕೆ ಬರ್ತಾ ಇದ್ದಾವೆ ಅಂತ ಕೂಡ ಅದನ್ನೊಂದು ತಜ್ಞರ ತಂಡ ಕೂಡ ಮಾಡಿದ್ದಾರೆ.
ಹ್ಞೂ
ಆಮೇಲೆ ಈ ಕಾರ್ಯಪಡೆಗಳು ಕೂಡ ಮಾಡಿದ್ದಾರೆ. ಈಗ ಸುಮಾರು ಎಂಟು ಕಾರ್ಯಪಡೆಗಳು ಕೂಡ ಮಾಡಿದ್ದಾರೆ. ಟಾಸ್ಕ್ ಫೋರ್ಸ್ಗಳಿಂದ ಈ ಆನೆಗಳು ಮತ್ತು ಚಿರತೆಗಳನ್ನು ಹಿಡಿಲಿಕ್ಕೆ, ಅದರ ಹುಲಿ ಹಿಡಿಲಿಕ್ಕೂ ಕೂಡ ಅದೇ ಅದೇ ತಂಡಗಳನ್ನು ಬಳಕೊ ಬಳಸ್ತಾ ಇದ್ದಾರೆ. ಆಮೇಲೆ ಇವಾಗೇನು ಈಗ ಸಫಾರಿ ತಡೆದಿರೋದ್ರಿಂದ ಆ ಅಧಿಕಾರಿಗಳನ್ನು ಕೂಡ ಎಲ್ಲ ಈ ಕೆಲ ಕಾರ್ಯಾಚರಣೆಗಳಿಗೆ, ಕಾರ್ಯಪಡೆಗಳಿಗೆ ಅವರು ಕೂಡ ಉಪಯೋಗಿಸ್ಕೊಂಡು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ
ಸರ್, ಈಗ ಸಫಾರಿ ನಡೆಯುವಂಥ ವ್ಯಾಪ್ತಿ ಏನಿದೆ ಮತ್ತು ಹುಲಿ ದಾಳಿಯಾದಂಥ ಪ್ರದೇಶ ಏನಿದೆ ಅಜಗಜಾಂತರ ದೂರ ಇದೆ ಸರ್.
ಇಲ್ಲ ಇಲ್ಲ ಓಡಾಟ ಓಡಾಟ ಇಲ್ಲ ಇಲ್ಲ ಕೇಳಿ, ಈಗ ನಾವು ಈಗ ನಾನು ನೋಡಿ ಈಗ ನಾನು ನಾನು ಬಂಡೀಪುರಕ್ಕೊಮ್ಮೆ ಹೋಗಿದ್ದೆ ನಾನು ಬಂಡೀಪುರಕ್ಕೆ ಹೋಗಿದ್ದೆ.
ನೀವು ಬರೀ ನೂರು ನೂರೈವತ್ತು ಮೀಟ್ರು ನೂರು ಇನ್ನೂರು ಮೀಟರ್ ವ್ಯಾಪ್ತಿಗೆ ನೀವು ಕಂಪ್ಲೀಟಾಗಿ ಬಂದ್ ಮಾಡಿಬಿಟ್ರೆ ಓಕೆ. ಹ್ಞೂ
ನಾನು ಕಾರ್ನಲ್ಲೇ ಇದ್ದು ನಾಲ್ಕು ಕಿಲೋಮೀಟರ್ಗಟ್ಟಲೆ ಹೋದರೂ ಕೂಡ ಹುಲಿ ಪ್ಯಾರಲಲ್ಲಾಗಿ ಪಕ್ಕದಲ್ಲೇ ಬರ್ತಾನೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸಿ ನಮಗೆ ಯಾರಿಗೆ ಯಾವಾಗ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ನಾನು ಅದನ್ನು ಫಿಲ್ಮಿಂಗ್ ಮಾಡಿದ್ದೀನಿ, ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಸಿ ಆ ಥರ ಆದರೆ ಯಾವಾಗ ಎಲ್ಲಿ ಯಾರಿಗೆ ಕಾಣಿಸ್ಕೋತದೆ ಹುಲಿ, ಎಲ್ಲೋ ಸೌಂಡ್ ಮಾಡ್ತಾ ಇದ್ದಾರೆ, ಎಲ್ಲೋ ಹಿಡಿಲಿಕ್ಕೆ ಬರ್ತಾ ಇದ್ದಾರೆ, ಅಕಸ್ಮಾತ್ ಏನೋ ಜನಗಳು ಮೂವ್ಮೆಂಟು, ವೆಹಿಕಲ್ ಮೂವ್ಮೆಂಟ್ ಕಂಡಾಗ ಎಲ್ಲೋ ಒಂದು ಕಡೆ ತಿರುಗ್ತವೆ. ಅವುಗಳ ಮನಸ್ಥಿತಿ ನಮಗೆ ನಿಮಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಇದು ಒಂದು ತಾತ್ಕಾಲಿಕ. ಅದೇನು ಪ್ರವಾಸಿಗರನ್ನ ತಡೆದಿರಂದರೆ ನೀವು ಹೇಳ್ತಾರ ಪ್ರಕಾರ ಅಲ್ಲಿನ ಎಕೋಸಿಸ್ಟಮ್ ಹಾಳಾಗುತ್ತೆ, ಅಲ್ಲಿ ಟೂರಿಸಮ್ ಹಾಳಾಗುತ್ತೆ, ಅಥವಾ ಅಲ್ಲಿ ಏನು ಲೈವ್ಲಿಹುಡ್ ಇದನ್ನು ನಂಬ್ಕೊಂಡಿದ್ದಾರೆ ಅವ್ರಿಗೆ ಹಾಳಾಗುತ್ತೆ ಅಂದರೆ ಇಲ್ಲಿ ಟೆಂಪ್ರರಿ ಅಷ್ಟೇ. ಇದನ್ನು ಇದನ್ನೇನು ಪರ್ಮನೆಂಟಾಗಿ ಏನು ಮಾಡೋದಿಲ್ಲ.
ಹ್ಞೂ ಹ್ಞೂ
ಆದಾಗ್ಯೂ ಕೂಡ ಇದೊಂದು ಕಾನ್ಫ್ಲಿಕ್ಟ್ ಜಾಸ್ತಿ ಆಗ್ದಲೇ ಇರಲಿ, ಯಾರಿಗೂ ತೊಂದರೆ ಆಗ್ದಲೇ ಇರಬಾರ್ದು, ತೊಂದರೆ ಆಗಬಾರ್ದಲ್ಲ. ಒಂದಿನ ಪ್ರವಾಸಕ್ಕೆ ಹೋಗಿಲ್ಲ ಅಂದರೆ ಯಾರಿಗೂ ತೊಂದರೆ ಆಗಲ್ಲ. ಅಲ್ಲಿನ ಜನಗಳು ಜೀವನ ಜೀವನೋಪಾಯ ಏನು ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ ತಡೆದ್ಬಿಟ್ಟೇನು ಯಾರಿಗೂ ತೊಂದರೆ ಆ ಥರ ಮಾಡೋದಿಲ್ಲ. ಸೊ ಹಾಗಾಗಿ ಇದು ತಾತ್ಕಾಲಿಕ. ಬಟ್ ಆಮೇಲೆ ಈ ಕಾರ್ಯಪಡೆಗಳು ಮಾಡೋದ್ರಿಂದ ಕಾರ್ಯಪಡೆಗಳು ಇನ್ನು ಮುಂದಕ್ಕೆ ಅಟ್ಲೀಸ್ಟ್ ಈಗ ಮುಂಚೆ ಮ್ಯಾನ್ ಪವರ್ ಕಡಿಮೆ ಇತ್ತು ಅನ್ಸುತ್ತೆ, ಇವಾಗ ಕಾರ್ಯಪಡೆಗಳು ಜಾಸ್ತಿ ಮಾಡಿದ್ದಾರೆ, ತಜ್ಞರುಗಳು ತೆಗೆದುಕೊಂಡಿದ್ದಾರೆ, ಸಿಬ್ಬಂದಿ ಜಾಸ್ತಿ ತೆಗೆದುಕೊಂಡಿದ್ದಾರೆ. ಸೊ ಎಲ್ಲೆಲ್ಲಿ ಚಿರತೆ, ಹುಲಿ ಅಥವಾ ಆನೆಗಳ ಉಪಟಳ ಜಾಸ್ತಿ ಆಗುತ್ತೆ ಅಲ್ಲಿ ಅವನ್ನು ಹಿಡಿದು ಬೇರೆ ಸ್ಥಳಗಳಿಗೆ ವರ್ಗಾವಣೆ ಮಾಡುವಂಥದ್ದು ಕೆಲಸ ಇವಾಗಿನ ಮೇಲೆ ಮಾಡ್ತಾರೆ.
ಅಲ್ಲ, ಬಟ್ ನಿಮ್ಮ ಪ್ರಕಾರ ಈಗ ಸಫಾರಿ ಬಂದ್ ಮಾಡಿರೋದ್ರಿಂದ ಆನೆ ದಾಳಿ ನಿಲ್ಲುತ್ತೆ, ಆನೆ ರೈತರನ್ನು ತುಳು ಸಾಯಿಸೋದು ನಿಲ್ಲುತ್ತೆ, ಚಿರತೆ ಅಟ್ಯಾಕ್ ಮಾಡೋದು ನಿಲ್ಲುತ್ತೆ, ಕರಡಿ ಜಮೀನುಗಳಿಗೆ ನುಗ್ಗೋದು ನಿಲ್ಲುತ್ತೆ ಸಫಾರಿ ಬಂದ್ ಮಾಡಿದರೆ.
ಅದ ಆ ಥರ ನಾನು ಆ ಥರ ಹಂಗೆ ಹಂಗಿಲ್ಲ, ಇಲ್ಲ ಇಲ್ಲ ಹಂಗಿಲ್ಲ, ಆ ಥರ ಮಾಡಕ್ಕೆ ಆ ಥರ ಆ ಥರ ಅನಿಗೆ ಅನ್ ಇಲ್ಲ ಆ ಥರ ಅಂದ್ಕೊಳ್ಳೋದಲ್ಲ.
ಅಲ್ಲ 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 ಅದೇ ಅರ್ಥ ಸರ್ ಮತ್ತೀಗ.
ಸಿ ಏನಂದರೆ ಜನಗಳು ಅಲ್ಲಿ ಹೋಗೋದನ್ನ ಅಟ್ಲೀಸ್ಟ್ ಸ್ವಲ್ಪ ದಿನ ಕಡಿಮೆ ಮಾಡಿದ್ರೆ ಅಕಸ್ಮಾತ್ ಈಗ ಯಾರಿಗೂ ಏನಾಗಬಾರ್ದು, ಅಕಸ್ಮಾತ್ ಯಾವ್ದಾದ್ರು ಪ್ರಾಣಿಗಳಿಂದ ಇವರು ತೊಂದರೆ ಆದರೆ ಅಥವಾ ಕಾರ್ಯಾಚರಣೆಗೆ ಅಡಚಣೆ ಆದರೆ, ಹಾಗಾಗಿ ತಾತ್ಕಾಲಿಕವಾಗಿ ಅದನ್ನು ತಡೀಬೇಕಾದಂಥ ಜವಾಬ್ದಾರಿ ಇರ್ತದೆ.
ಓಕೆ, ಖಂಡಿತ ಸರ್. ನಾನು ಅಲ್ಲ ನಾನು ನಾನು ವೇಟ್ ಮಾಡ್ತೀನಿ ಸರ್, ಯಾಕಂದರೆ ನೀವು ನೀವು ಹೇಳಿದಿರಿ ಟೆಂಪ್ರರಿ ಬ್ರೇಕ್ ಹಾಕಿದ್ದೀವಿ ಅಂತ.
ಯಾ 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 ಖಂಡಿತ ಖಂಡಿತ
ಈಗ ಸಫಾರಿ ಬಂದ್ ಮಾಡಿದಿರಿ, ನೋಡೋಣ ದಾಳಿಗಳಾಗುತ್ತೋ ಇಲ್ವಾ ಅಂತೇಳಿ. ದಾಳಿ ಆಗಲಿ ಅಂತ ನಾವು ಬಯಸ್ ಅಲ್ಲ ಬಯಸಲ್ಲ, ನಾವು ಬಯಸಲ್ಲ.
ದಾಳಿ ಆಗದೇ ಇಲ್ಲ ಅಂತಲ್ಲ, ಬಟ್ ತಡಿಬೇಕು. ತಡಿ ಯಾಕಂದರೆ ಇವಾಗ ಇವತ್ತು ಟ್ರ್ಯಾಕ್ ಮಾಡಿದ್ದಾರೆ ಹುಲಿನ, ಇವತ್ತು ಟ್ರ್ಯಾಕ್ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಾಳೆ ಅದನ್ನು ಹಿಡಿತಾರೆ.
ಓಕೆ, ಹ್ಞೂ
ಸೊ ಹಾಗಾಗಿ ಅದ್ರ ಯಾರ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ, ಇಲ್ಲಿ ಎಲ್ಲ ಹುಲಿಗಳು ಅಟ್ಯಾಕ್ ಮಾಡ್ತಾ ಇದ್ದಾವೆ ಬಂದು ಈಚೆಗೆ ಬಂದು ಅಂತೇನಿಲ್ಲ, ನೂರೈವತ್ತು ಹುಲಿಗಳು ಈಚೆಗೆ ಬರ್ತಾ ಇದ್ದಾವೆ ಅಂತೇನಿಲ್ಲ, ಆರು ಸಾವಿರ ಆನೆಗಳು ಕೂಡ ಎಲ್ಲ ಕಡೆ ಬಂದು ದಾಳಿ ಮಾಡ್ತಾ ಇದ್ದಾವೆ ಅಂತಲ್ಲ.
ಹೌದು,
ಎಲ್ಲಿ ಕಾಡು ಅಂಚಿನಲ್ಲಿ, ಯಾವ ಹಳ್ಳಿ, ಯಾವ ಊರು, ಯಾವ ಜಾಗದಲ್ಲಿ ಕಾಡಂಚಿನಲ್ಲಿ ಪ್ರಾಣಿಗಳು ಬರ್ತಾ ಇದ್ದಾವೆ ಅವನ್ನ ಅಲ್ಲಿಂದ ಹಿಡಿದು ಸ್ವಲ್ಪ ಸಂರಕ್ಷಿತ ಸ್ಥಳಗಳಿಗೆ ವರ್ಗಾವಣೆ ಮಾಡೋಂಥ ಅವಶ್ಯಕತೆ ಇದೆ.
Yes yes thank you.